ಸುಲೇಪೇಟೆ ಗ್ರಾಮದ ಡಾಕ್ಟರ್ ಅಬ್ದುಲ್ ಕಲಾಂ ಆಂಗ್ಲ ಮಾಧ್ಯಮ ಶಾಲೆಯ ಹನ್ನೆರಡನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಚಿಂಚೋಳಿ ತಾಲೂಕಿನ ಸುಲೇಪೇಟೆ ಗ್ರಾಮದ ಡಾಕ್ಟರ್ ಅಬ್ದುಲ್ ಕಲಾಂ ಆಂಗ್ಲ ಮಾಧ್ಯಮ ಶಾಲೆಯ ಹನ್ನೆರಡನೇ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಡಾಕ್ಟರ್ ಅಬ್ದುಲ್ ಕಲಾಂ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಚಾಲನೆ ನೀಡಲಾಯಿತು.
ಮಹಾನ್ ಭಕ್ತವರು ಈಗಾಗಲೇ ಅವರಿಗೆ ಒಂದು ನಾವು ವಾಲಿಬಾಲ್ದಲ್ಲಿ ಸಹಿತ ರಾತ್ರಿ ಟೈಮ್ನಲ್ಲಿ ಕಲಿಸಿದ್ದೇವೆ. ವಾಲಿಬಾಲಿನ ಒಂದು ಸುವ್ಯವಸ್ಥೆಯನ್ನು ನೋಡಿ ಬಾಲರಾಜ್ ಗುತ್ತೇದಾರವರು ನೇರವಾಗಿ ನಡೆದಾಡುವ ನಮ್ಮ ನಿಮ್ಮೆಲ್ಲರ ಆತ್ಮೀಯರು, ಹುಲೇಪುಕಾದ ಈ ಒಂದು ರಾಜಕೀಯದಲ್ಲಿ ಹಿರಿಯರಾಗಿರ್ತಕ್ಕಂಥ ಬಾಲರಾಜ್ ಗುತ್ತೇದಾರರಿಗೆ ನಮ್ಮೆಲ್ಲರ.
ನಂತರ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.
प्यार के गीत जरा सुन ले, ओ प्यार के गीत जरा सुन ले, मैं आया रे।
हे धिन आजा और के सराट पैरों से बीड़ी जरा खोल, नगाड़े संग ढोल बाजे ढोल बाजे, धाय धाय धम धम धाय, नगाड़े संग ढोल बाजे ढोल बाजे, धाय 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 धम धाय। हे धिन तड़ाक धिन तड़ाक आजा और के सराट पैरों से बेड़ी जरा खोल, नगाड़े संग ढोल बाजे ढोल बाजे, धाय धाय
ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದ ಬಾಲರಾಜ್ ಗುತ್ತೇದಾರ್ ಮಾತನಾಡಿದರು.
Doctor A P J Abdul Kalam ಅವರ ಹೆಸರಿನಲ್ಲಿ ಇರುವಂಥ ಅದ್ಭುತವಾದಂಥ ಶಾಲೆ ಇವತ್ತು ಸುಲೇಪೇಟ ನಗರದಲ್ಲಿ ಹಳ್ಳಿ ಹಳ್ಳಿಗಳಿಂದ ಬಂದಂಥ ಎಲ್ಲ ವಿದ್ಯಾರ್ಥಿಗಳೇ, ಅವರ ತಾಯಿ ತಂದೆಗಳೇ, ತಮ್ಮೆಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಮನೋರಂಜನೆಕ್ಕಾಗಿ ಎಲ್ಲ ಪೇರೆಂಟ್ಸ್ಗಳು ಅವರವರ ಮಕ್ಕಳುಗಳ ಪ್ರದರ್ಶನ ನೋಡಲು ಬಂದಿರ್ತೀರಿ. ತಾವೆಲ್ಲರೂ ತಮ್ಮ ಮುದ್ದಾದ ಮಕ್ಕಳುಗಳ ಪ್ರದರ್ಶನ ನೋಡಿ ಆನಂದಿಸ್ತೀರಿ. ಈ ಶಾಲೆನೂ ಕೂಡ ಮುಂಬರುವ ದಿನಗಳಲ್ಲಿ ಈಗೇನು ಎಂಟು ಎಂಟನೇ ತರಗತಿವರೆಗೆ ಇಂಗ್ಲೀಷ್ ಮೀಡಿಯಂ ಶಾಲೆ ಇದೆ. ಮುಂದಿನ ದಿನಮಾನದಲ್ಲಿ ಇದು ಹೆಚ್ಚಿನ ರೂಪದಲ್ಲಿ ಬೆಳೀಲಿ. ಇದು ಕಾಲೇಜು, ಡಿಗ್ರಿ ಎಲ್ಲನೂ ಕೂಡ ಈ ಒಂದು ಡಾಕ್ಟರ್ ಅಬ್ದುಲ್ ಕಲಾಂ ಅವ್ರ ಹೆಸರಲ್ಲಿ ಇಟ್ಟಿದ್ದಾರೆ ಅಂದರೆ ನಾವೆಲ್ಲರೂ ಭಾಳ ಹೆಮ್ಮೆ ಪಡಬೇಕಾಗ್ತದೆ. ಅಂಥ ಒಬ್ಬ ವಿಜ್ಞಾನಿ, ಮಾಜಿ ರಾಷ್ಟ್ರಪತಿ, ನಮ್ಮ ದೇಶಕ್ಕೆ ಮಾದರಿ. ಅವ್ರು ಯಾವತ್ತೂ ಕೂಡ ದೇಶದ ಬಗ್ಗೆ ಮತ್ತು ಅವರು ಒಂದು ಅಧ್ಯಕ್ಷ ಸ್ಥಾನ ನಾಮಿನೇಷನ್ ಹಾಕಬೇಕಾದ್ರೆ ಅವರಲ್ಲಿ ದುಡ್ಡು ಕೂಡ ಇರಲಿಲ್ಲ. ಅಂಥ ಒಬ್ಬನ ವ್ಯಕ್ತಿ ಇವತ್ತು ಸರಳತೆ ಇದ್ದಂಥ ವ್ಯಕ್ತಿ ಬಗ್ಗೆ ನಾವು ಬಹಳ ಎಷ್ಟು ಹೇಳಿದ್ರು ಕೂಡ ಕೊಂಡಾಡೋದು ಕಡಿಮೆನೇ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನನ್ನನ್ನು ಆಹ್ವಾನ ಮಾಡಿದಂಥ ಎಲ್ಲ ಶಾಲೆಯ ಎಲ್ಲ ಅಧ್ಯಕ್ಷರು, ಅವರ ಸಂಘಟಕರು ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳು ಹಾಗೂ ಧನ್ಯವಾದಗಳನ್ನು ಸಲ್ಲಿಸಿ, ನಿಮ್ಮ ಕಾಲೇಜಿಗೆ ನಾವು ಕೂಡ ಏನಾದರೂ ನಮ್ಮ ಕೈಲಿ ಆದಷ್ಟು ಸಹಾಯ ಮುಂಬರುವ ದಿನಗಳಲ್ಲಿ ತಾವೇನಾದರೂ ಹೇಳಿದ್ರೆ ನಮ್ಮ ಕೈಲಾದಷ್ಟು ಸಹಾಯ ಖಂಡಿತವಾಗಿ ತಮ್ಮ ಒಂದು ಶಿಕ್ಷಣ ಸಂಸ್ಥೆಗೆ ನಾನು ಅರ್ಪಿಸ್ತೀನಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಾನು ಮಾತಾಡೋಕೆ ಅವಕಾಶ ಕೊಟ್ಟಂಥ ಎಲ್ಲ ಬಂದಂಥ ಮುಂಬ ಮುಂಭಾಗದಲ್ಲಿ ಕೂತಂಥ ಎಲ್ಲ ತಾಯಂದಿರೇ, ಎಲ್ಲ ತಂದೆಯರೇ, ಎಲ್ಲ ಮಕ್ ಮುದ್ದಾದ ಮಕ್ಕಳೇ.
ಈ ಸಂದರ್ಭದಲ್ಲಿ ನವಾಜ್ ಪಟೇಲ್, ಮಾಲಿ ಪಟೇಲ್, ಚಂದ್ರಶೇಖರ್ ಗುತ್ತೇದಾರ್, ಪತ್ರಕರ್ತರಾದ ಅಕ್ರಮ್ ಪಾಷಾ ಮೊಮಿನ್, ಡಾಕ್ಟರ್ ಸೈಯದ್ ಲತೀಫ್, ಸಂಜೀವ್ ಕುಮಾರ್ ಪಾಟೀಲ್, ರಜಾಕ್ ಪಟೇಲ್, ಶುಕೂರ್ ಪಟೇಲ್ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Mehboob, ONSPOT News, Sulepet.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆ.
ಸಂಭ್ರಮದಿ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.